ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನನ್ನ ನಮನಗಳು. ಇಂದು ನಾವು ಪ್ರಲೋಭನೆಗಳನ್ನು ಮೀರಿದ ಕಥೆ ಎಂಬ ವಿಷಯದ ಬಗ್ಗೆ ಚಿಂತಿಸೋಣ. ತಪಸ್ಸು ಕಾಲದ ಮೊದಲನೆಯ ಭಾನುವಾರವು ಮೂರು ವಿಭಿನ್ನ ಜೀವನ ಕಥೆಗಳನ್ನು ನೋಡಲು ನಮ್ಮನ್ನು ಆಹ್ವಾನಿಸುತ್ತದೆ. ಇಸ್ರಾಯೇಲರ ಚರಿತ್ರೆ, ಮೊದಲ ಕ್ರೈಸ್ತಿಯ ಸಮುದಾಯಗಳು ಮತ್ತು ಯೇಸುವಿನ ಚರಿತ್ರೆ. ಪ್ರತಿಯೊಂದು ಕಥೆಯು ಒಂದು ಹೇಳಿಕೆಯನ್ನು ನೀಡುತ್ತದೆ. ಧರ್ಮೋಪದೇಶ ಕಾಂಡದ ಪುಸ್ತಕದ ಇಸ್ರಾಯೇಲರ ಕಥೆಯು ಅಲೆದಾಡುವ ಜನಾಂಗ ಮತ್ತು ಅದರ ಮಾನವ ಪರಿಸ್ಥಿತಿಗಳ ಜೀವನ ಚರಿತ್ರೆಯ ಹೇಳಿಕೆಯನ್ನು ಒದಗಿಸುತ್ತದೆ. ರೋಮನರಿಗೆ ಬರೆದ ಪತ್ರದಲ್ಲಿ ನೀಡಲಾದ ಮೊದಲ ಕ್ರೈಸ್ತಿಯ ಸಮುದಾಯಗಳ ಕಥೆಯು ಕ್ರಿಸ್ತನ ಅನುಯಾಯಿಗಳು ಮತ್ತು ಅವರ ನಂಬಿಕೆಯಿಂದ ತುಂಬಿದ ಆಧ್ಯಾತ್ಮಿಕ ಜೀವನದ ಪ್ರಕಟಣೆಯ ಹೇಳಿಕೆಯನ್ನು ಒದಗಿಸುತ್ತದೆ. ಲೂಕರ ಶುಭ ಸಂದೇಶದ ಪ್ರಕಾರ ಯೇಸುವಿನ ಕಥೆಯು ವಿಜಯದ ಹೇಳಿಕೆಯನ್ನು ಎತ್ತಿ ತೋರಿಸುತ್ತದೆ. ಈ ಪ್ರತಿಯೊಂದು ಕಥೆಗಳು ಪ್ರಧಾನ ಕಾರ್ಯಕಾರಿಯ ಮುಂಚೂಣಿಯಲ್ಲಿ ಸಾಧ್ಯವಾಗುವ ಪ್ರಲೋಭನೆಗಳನ್ನು ಮೀರಿದ ಜೀವನವನ್ನು ಪ್ರಸ್ತುತಪಡಿಸುತ್ತವೆ. ಮೊದಲ ಕಥೆಯಲ್ಲಿ ಇಸ್ರಾಯೇಲರನ್ನು ದೇವರ ಪವಾಡಗಳಿಂದ ರಕ್ಷಿಸಲಾಗುತ್ತದೆ ಮತ್ತು ದಬ್ಬಾಳಿಕೆಯ ಈಜಿಪ್ತಿನಿಂದ ಹೊರಗೆ ಕರೆದೊಯ್ಯಲಾಗುತ್ತದೆ. ಎರಡನೆಯದರಲ್ಲಿ ಕ್ರೈಸ್ತಿಯ ಸಮುದಾಯವನ್ನು ದೇವರ ವಾಕ್ಯದಿಂದ ರಕ್ಷಿಸಲಾಗುತ್ತದೆ ಮತ್ತು ಮುನ್ನಡೆಸಲಾಗುತ್ತದೆ. ಅಂತಿಮವಾಗಿ ಶುಭ ಸಂದೇಶದ ಕಥೆಯಲ್ಲಿ ಯೇಸು ದೇವರ ಆತ್ಮದಿಂದ ಮುನ್ನಡೆಸಲ್ಪಡುತ್ತಾರೆ. ಇಂದಿನ ನಮ್ಮ ಅವಲೋಕನದಲ್ಲಿ ನಾವು ನಾಲ್ಕು ಅಂಶಗಳ ಮೇಲೆ ಕೇಂದ್ರೀಕರಿಸುತ್ತೇವೆ. ನಮ್ಮ ಚಿಂತನೆಯ ಮೊದಲ ಅಂಶ, ರಕ್ಷಿಸಲ್ಪಟ್ಟ ಸಮುದಾಯ. ದೇವರು ಇಸ್ರಾಯೇಲರನ್ನು ರಕ್ಷಿಸಿದ ಕಥೆಯನ್ನು ಮೋಶೆ ವಿವರಿಸುತ್ತಾನೆ. ಇಸ್ರಾಯೇಲ್ನ ಜೀವನ ಚರಿತ್ರೆಯ ಬಗ್ಗೆ ನಾವು ಕೇಳುತ್ತೇವೆ. ಮೋಶೆಯು ಇಸ್ರಾಯೇಲರ ಪಠ್ಯಕ್ರಮದ ಜೀವನ ಚರಿತ್ರೆಯನ್ನು ಒದಗಿಸುತ್ತಾನೆ ಎಂದು ನಾವು ನೋಡುತ್ತೇವೆ. ಅರಾಮ್ಯನಾದ ನಮ್ಮ ಮೂಲ ಪಿತೃವು ಗತಿಯಿಲ್ಲದವನಾಗಿದ್ದನು. ಈ ಹೇಳಿಕೆಯಲ್ಲಿ ಮೋಶೆಯು ಇಸ್ರಾಯೇಲ್ನ ನಿಜವಾದ ಇತಿಹಾಸವನ್ನು ಪ್ರಸ್ತುತಪಡಿಸುತ್ತಾನೆ. ಅವನು ಈ ಕೆಳಗಿನವುಗಳಲ್ಲಿ ನಿಜವಾದ ಭವಿಷ್ಯವನ್ನು ಸಹ ಪ್ರಸ್ತುತಪಡಿಸುತ್ತಾನೆ. ಸರ್ವೇಶ್ವರ, ನೀವು ಅನುಗ್ರಹಿಸಿರುವ ಭೂಮಿಯ ಬೆಳೆಯಲ್ಲಿ ಪ್ರಥಮ ಫಲಗಳನ್ನು ನಾವು ಕಾಣಿಕೆಯಾಗಿ ತಂದಿದ್ದೇವೆ. ದೇವರು ತನ್ನ ಬಲಿಷ್ಠ ಕರಗಳಿಂದ ಇಸ್ರಾಯೇಲರನ್ನು ಸ್ವತಂತ್ರರನ್ನಾಗಿ ಪರಿವರ್ತಿಸಿದರು. ಅವರನ್ನು ಈಜಿಪ್ತಿನ ಸೆರೆಯಿಂದ ಬಿಡುಗಡೆ ಮಾಡಲಾಯಿತು ಮತ್ತು ವಾಗ್ದತ್ತ ಭೂಮಿಯನ್ನು ನೀಡಲಾಯಿತು. ದೈವಿಕ ಹಸ್ತಕ್ಷೇಪವೇ ಅದನ್ನು ಸಾಧ್ಯವಾಗಿಸಿತು.
ನಮ್ಮ ಚಿಂತನೆಯ ಎರಡನೇ ಅಂಶ, ರಕ್ಷಣೆ ಹೊಂದಿದ ಸಮುದಾಯ. ಪೌಲನು ದೇವರ ವಾಕ್ಯವನ್ನು ನಂಬಿಕೆಯೊಂದಿಗೆ ಸಮೀಕರಿಸುತ್ತಾನೆ. ಅದರ ಸಾಮೀಪ್ಯ ಮತ್ತು ಅದು ಮಾನವ ವಾಸ್ತವವನ್ನು ಹೇಗೆ ಸ್ಪರ್ಶಿಸುತ್ತದೆ ಎಂಬುದನ್ನು ಅವನು ಒತ್ತಿ ಹೇಳುತ್ತಾನೆ. ದೃಢ ನಿಶ್ಚಯದಿಂದ ಪೌಲನು ದೇವರ ವಾಕ್ಯವು ನಮಗೆ ಹತ್ತಿರದಲ್ಲಿದೆ, ನಮ್ಮ ತುಟಿಗಳ ಮೇಲೆ ಮತ್ತು ನಮ್ಮ ಹೃದಯಗಳಲ್ಲಿದೆ ಎಂದು ಹೇಳುತ್ತಾನೆ. ತಪಸ್ಸು ಕಾಲದ ಈ ಹೃದಯ ಸ್ಪರ್ಶಿ ಅನುಭವವನ್ನು ಹುಟ್ಟುಹಾಕುತ್ತದೆ. ತಪಸ್ಸು ಕಾಲವು ಯೇಸುವಿನ ಪಾಸ್ಕ ಘಟನೆಗಳನ್ನು ಹತ್ತಿರ ತರುತ್ತದೆ ಮತ್ತು ಅದನ್ನು ನಮ್ಮ ಹೃದಯಗಳಲ್ಲಿ ಇರಿಸುತ್ತದೆ ಮತ್ತು ಅದನ್ನೇ ದೃಢ ನಿಶ್ಚಯದಿಂದ ಘೋಷಿಸಲು ನಮಗೆ ಸಹಾಯ ಮಾಡುತ್ತದೆ. ಪೌಲನು ತನ್ನ ಪ್ರಚಾರ ಕಾರ್ಯವನ್ನು ವಿಶ್ವಾಸದ ಪ್ರಕಟಣೆಯ ಹೇಳಿಕೆಯ ಮೂಲಕ ಸ್ಪಷ್ಟಪಡಿಸುತ್ತಾನೆ. ನೀವು ಯೇಸುವನ್ನು ಪ್ರಭುವೆಂದು ನಿಮ್ಮ ಬಾಯಿಯಿಂದ ನಿವೇದಿಸಿದರೆ ಹಾಗೂ ದೇವರು ಅವರನ್ನು ಮೃತರ ಮಧ್ಯದಿಂದ ಪುನರುತ್ಥಾನಗೊಳಿಸಿದ್ದಾರೆಂದು ನಿಮ್ಮ ಹೃದಯದಲ್ಲಿ ವಿಶ್ವಾಸಿಸಿದರೆ ನೀವು ರಕ್ಷಣೆ ಪಡೆಯುವಿರಿ. ಪೌಲನಿಗೆ ದೇವರು ಎಲ್ಲರನ್ನು ಸ್ವೀಕರಿಸುವಷ್ಟು ಶ್ರೀಮಂತನಾಗಿದ್ದಾನೆ. ಆದ್ದರಿಂದ ನಂಬುವ ಮೂಲಕ ನಾವು ನೀತಿವಂತರಾಗಿದ್ದೇವೆ ಮತ್ತು ಒಪ್ಪಿಕೊಳ್ಳುವ ಮೂಲಕ ನಾವು ರಕ್ಷಿಸಲ್ಪಟ್ಟಿದ್ದೇವೆ. ದೇವರು ರಕ್ಷಿಸುವ ಕ್ರಿಯೆ ಮುಂದುವರಿಯುತ್ತದೆ ಮತ್ತು ನಮ್ಮ ನಂಬಿಕೆಯ ಘೋಷಣೆಯಲ್ಲಿ ನಾವು ಅದನ್ನು ಅರಿತುಕೊಳ್ಳುವಂತಾಗುತ್ತದೆ. ನಾವು ರಕ್ಷಿಸಲ್ಪಟ್ಟ ಸಮುದಾಯ ಮತ್ತು ಇಂದಿನ ಸಂದರ್ಭದಲ್ಲಿ ಅದನ್ನು ನಿಜವಾಗಿಸುವುದು ನಮ್ಮ ತಪಸ್ಸು ಕಾಲದ ಧ್ಯೇಯವಾಗಿದೆ. ನಮ್ಮ ಚಿಂತನೆಯ ಮೂರನೇ ಅಂಶ, ವಿಜಯಶಾಲಿ ಸಮುದಾಯ. ಲೂಕರ ಶುಭ ಸಂದೇಶದಲ್ಲಿ ಇಂದು ಪ್ರಸ್ತುತಪಡಿಸಲಾದ ಯೇಸುವಿನ ಕಥೆಯು ಆತ್ಮದ ನೇತೃತ್ವದ ವಿಜಯದ ಜೀವನವನ್ನು ಎತ್ತಿ ತೋರಿಸುತ್ತದೆ. ದೇವರ ಆತ್ಮವು ಯೇಸುವನ್ನು ಬೆಂಗಾಡಿಗೆ ಕರೆದೊಯ್ಯಿತು. ಯೇಸು ಮತ್ತು ದೆವ್ವದ ನಡುವೆ ನಡೆಯುತ್ತಿರುವ ದ್ವಂದ್ವತೆಯನ್ನು ನಾವು ನೋಡುತ್ತೇವೆ. ಇದು ಶಾರೀರಿಕ ಆಸೆಗಳು, ಅಧಿಕಾರದ ಆಮಿಷ ಮತ್ತು ದೇವರನ್ನು ಪರೀಕ್ಷಿಸುವ ಸುಳ್ಳು ಪ್ರಚೋದನೆಯನ್ನು ಸೂಚಿಸುವ ಮೂರು ಪ್ರಲೋಭನೆಗಳ ದೃಶ್ಯವನ್ನು ಚಿತ್ರಿಸುತ್ತದೆ. ಈ ಮೂರು ವಿಭಿನ್ನ ಪ್ರಲೋಭನೆಗಳನ್ನು ಎತ್ತರ ಎಂಬ ರೂಪಕದ ಮೂಲಕ ನಮಗೆ ವಿವರಿಸಲಾಗಿದೆ. ಮೊದಲನೆಯದಾಗಿ ಹಸಿವು ಮತ್ತು ಮರಣವಾದ ಬೆಂಗಾಡಿನ ಎತ್ತರ. ಎರಡನೆಯದಾಗಿ ಅಧಿಕಾರ ಮತ್ತು ಪ್ರಭುತ್ವದ ಬಯಕೆಯಾದ ಪರ್ವತದ ಎತ್ತರ. ಮತ್ತು ಅಂತಿಮವಾಗಿ ದೇವರನ್ನು ಸುಳ್ಳಾಗಿ ಪರೀಕ್ಷಿಸುವ ಪ್ರಚೋದನೆಯಾದ ಜೆರುಸಲೇಂ ದೇವಾಲಯದ ಎತ್ತರ. ದೆವ್ವವು ಮೂರು ಪ್ರಸ್ತಾಪಗಳನ್ನು ಮಾಡುತ್ತದೆ: ಕಲ್ಲನ್ನು ರೊಟ್ಟಿಯನ್ನಾಗಿ ಮಾಡುವುದು, ದೆವ್ವವನ್ನು ಆರಾಧಿಸುವುದು ಮತ್ತು ದೇವಾಲಯದ ತುದಿಯಿಂದ ಕೆಳಗೆ ಬೀಳುವುದು. ಈ ಪ್ರತಿಯೊಂದು ಪ್ರಚೋದನೆಯ ಪ್ರಸ್ತಾಪನೆಗಳನ್ನು ಮತ್ತು ಪವಿತ್ರ ಗ್ರಂಥದ ಹೇಳಿಕೆಯೊಂದಿಗೆ ನಿರಾಕರಿಸುತ್ತಾರೆ. ಮೊದಲನೆಯದಾಗಿ, ಮನುಷ್ಯನು ರೊಟ್ಟಿಯಿಂದ ಮಾತ್ರ ಬದುಕುವುದಿಲ್ಲ. ಇದು ದೇವರ ಪ್ರೀತಿಯ ಕಾಳಜಿಯ ಸಂಕೇತವಾಗಿ ಇಸ್ರಾಯೇಲರಿಗೆ ನೀಡಲಾದ ಮನ್ನದ ಸಂದರ್ಭವನ್ನು ಉಲ್ಲೇಖಿಸುತ್ತದೆ.
ಎರಡನೇದಾಗಿ, ಸರ್ವೇಶ್ವರನ್ನು ಮಾತ್ರ ಪೂಜಿಸು ಎಂಬುದು ಧರ್ಮೋಪದೇಶ ಕಾಂಡದ 6ನೇ ಅಧ್ಯಾಯದಲ್ಲಿ ಮತ್ತು ಯೆಹೋಶುವನ 24ನೇ ಅಧ್ಯಾಯದಲ್ಲಿ ನೀಡಲಾದ ಶ್ರಮವನ್ನು ನೆನಪಿಸುತ್ತದೆ. ಇದು ದೇವರನ್ನು ಆಲಿಸಲು ಕೊಡುವಂಥ ಆಹ್ವಾನ. ಮತ್ತು ಮೂರನೆಯದಾಗಿ, ನೀವು ನಿಮ್ಮ ದೇವರಾದ ಸರ್ವೇಶ್ವರನನ್ನು ಪರೀಕ್ಷಿಸಬಾರದು ಎಂಬುದು ಧರ್ಮೋಪದೇಶ ಕಾಂಡದ 6ನೇ ಅಧ್ಯಾಯ 16ನೇ ವಚನದಲ್ಲಿ ಕಂಡುಬರುವ ಮಸ್ಸದಲ್ಲಿ ನೀವು ನಿಮ್ಮ ದೇವರಾದ ಸರ್ವೇಶ್ವರನಿಗೆ ಪರೀಕ್ಷಿಸದಂತೆ ಇನ್ನು ಮುಂದೆ ಮಾಡಬೇಡಿ ಎಂಬುದರ ಜ್ಞಾಪಕಾರ್ಥವಾಗಿದೆ. ಈ ಎಲ್ಲ ದೃಶ್ಯಗಳಲ್ಲಿ ಯೇಸು ವಿಜಯಶಾಲಿಯಾಗಿಯೇ ಉಳಿಯುತ್ತಾರೆ. ಆತನ ವಿಜಯದ ಹೇಳಿಕೆಗಳು ಪವಿತ್ರ ಗ್ರಂಥದ ಸುಜ್ಞಾನಕ್ಕೆ ಸಾಕ್ಷಿಯಾಗಿವೆ. ಇಡೀ ಸಂಚಿಕೆಯು ಯೇಸುವನ್ನು ದೇವರ ಆತ್ಮವು ನಡೆಸುತ್ತದೆ ಎಂದು ಸಾಕ್ಷಿ ನೀಡುತ್ತದೆ. ನಾವು ದೇವರ ಆತ್ಮದಿಂದ ನಡೆಸಲ್ಪಟ್ಟಾಗ ನಾವು ವಿಜಯಶಾಲಿಯಾಗಿಯೇ ಉಳಿಯುತ್ತೇವೆ. ನಮ್ಮ ಚಿಂತನೆಯ ಅಂತಿಮ ಅಂಶ ಆಧ್ಯಾತ್ಮಿಕ ಪ್ರೇರಣೆಗಳು. ಮೊದಲ ಪ್ರೇರಣೆಯು ಪ್ರಲೋಭನೆಯ ದೃಶ್ಯಗಳಲ್ಲಿ ಅಡಗಿರುವ ಇತಿಹಾಸದ ಕಥಾವಸ್ತುಗಳನ್ನು ಅರ್ಥ ಮಾಡಿಕೊಳ್ಳುವ ಬಗ್ಗೆ. ಯೇಸು ಇಸ್ರಾಯೇಲರಿಗೆ ಸಂಬಂಧಿಸಿದ ಮೂರು ಹಿಂದಿನ ಯುಗಗಳನ್ನು ಪುನಶ್ಚೇತನಗೊಳಿಸುತ್ತಾರೆ. ಇಸ್ರಾಯೇಲರ ಭೂತಕಾಲ ಮತ್ತು ಬೆಂಗಾಡಿನ ಪ್ರಯಾಣವನ್ನು ಹಸಿವಿನ ರೊಟ್ಟಿಗಾಗಿ ಹೋರಾಡಿದ ಅಲೆದಾಡುವ ಅರಾಮಿಯನ ಪ್ರಯಾಣ ಎಂದು ಗುರುತಿಸಲಾಗಿದೆ. ಈ ಯುಗವು ದೈವಿಕ ಹಸ್ತಕ್ಷೇಪದ ಪರಿಣಾಮವಾಗಿ ಇಸ್ರಾಯೇಲರನ್ನು ಸಮುದಾಯವನ್ನಾಗಿ ರೂಪಿಸುವುದಕ್ಕೆ ಸಂಬಂಧಿಸಿದೆ. ಮುಂದಿನ ಯುಗವು ಇಸ್ರಾಯೇಲಿನ ಆಡಳಿತ ಪ್ರಯಾಣಕ್ಕೆ ಸಂಬಂಧಪಟ್ಟಲ್ಲಿದೆ. ಇಸ್ರಾಯೇಲ ಈಗ ರಾಜಪ್ರಭುತ್ವದ ಸ್ಥಿರ ಪ್ರಯಾಣದಲ್ಲಿದೆ. ಇದು ಅಧಿಕಾರದ ಪ್ರಯಾಣ. ಇಲ್ಲಿ ದೇವರು ಇಸ್ರಾಯೇಲರನ್ನು ರಾಷ್ಟ್ರವಾಗಿ ಸ್ಥಾಪಿಸಿದರು. ಕೊನೆಯ ಯುಗವು ಜೆರುಸಲೇಂ ದೇವಾಲಯದ ಪುನರ್ನಿರ್ಮಾಣದ ವಿಷಯದಲ್ಲಿ ದೇಶಭ್ರಷ್ಟತೆಯ ನಂತರ ಇಸ್ರಾಯೇಲಿನ ಪುನಃಸ್ಥಾಪಿತ ಪ್ರಯಾಣವನ್ನು ಸೂಚಿಸುತ್ತದೆ. ಇಲ್ಲಿ ದೇವರು ಇಸ್ರಾಯೇಲರನ್ನು ತಮ್ಮ ಆಳ್ವಿಕೆಯಲ್ಲಿ ಶಾಶ್ವತವಾಗಿ ಮರುಸ್ಥಾಪಿಸುವ ಲೋಕಾಂತ್ಯ ಯುಗದ ತತ್ವಸ್ವರದ ಭರವಸೆಯನ್ನು ವ್ಯಕ್ತಪಡಿಸುತ್ತದೆ. ಎರಡನೆಯ ಪ್ರೇರಣೆಯು ಬೆಂಗಾಡಿನಂಥ ಅನುಭವಕ್ಕೆ ಸಂಬಂಧಿಸಿದೆ. ಸಾಂಕೇತಿಕವಾಗಿ 40 ದಿನಗಳ ತಪಸ್ಸು ಕಾಲದೊಂದಿಗೆ ನಾವು ಮರುಭೂಮಿ ಎಂಬ ಅನುಭವದಲ್ಲಿದ್ದೇವೆ. ನಾವು ಮೂರು ಸಾಮಾನ್ಯ ಪ್ರಲೋಭನೆಗಳಿಗೆ ಒಡ್ಡಿಕೊಂಡಾಗ ನಮ್ಮ ದುರ್ಬಲ ಮಾನವ ಸ್ವಭಾವದ ಬಗ್ಗೆ ನಾವು ಆಳವಾಗಿ ಚಿಂತಿಸುವ ಸಮಯವಾಗಿದೆ. ನಮ್ಮ ಶಾರೀರಿಕ ಆಸೆಗಳು, ಅಧಿಕಾರದ ಆಮಿಷ ಮತ್ತು ದೇವರನ್ನು ಪರೀಕ್ಷಿಸುವ ಸುಳ್ಳು ಪ್ರಚೋದನೆ. ಪ್ರಲೋಭನೆ ಎಂಬ ಬೆಂಗಾಡಿನಲ್ಲಿ ವ್ಯಥೆ ಮತ್ತು ಪಶ್ಚಾತ್ತಾಪವು ನಮ್ಮನ್ನು ಬಲಪಡಿಸುವ ಮತ್ತು ದೇವರ ಬಳಿಯಲ್ಲಿ ಇರಿಸುವ ನಮ್ಮ ಆಧ್ಯಾತ್ಮಿಕ ಸಾಧನಗಳಾಗಿವೆ.
ಆಧ್ಯಾತ್ಮಿಕ ಶಿಸ್ತು ಮತ್ತು ಹೋರಾಟಗಳು ಮತ್ತು ಯಶಸ್ಸನ್ನು ಪವಿತ್ರ ಗ್ರಂಥದ ಮತ್ತು ದೇವರು ಕಾಪಾಡುವ ಕ್ರಿಯೆಗಳ ಬೆಳಕಿನಲ್ಲಿ ನೋಡಲು ನಮಗೆ ಸಹಾಯ ಮಾಡುತ್ತವೆ. ಮೂರನೆಯ ಮತ್ತು ಅಂತಿಮ ಪ್ರೇರಣೆಯು ಪ್ರಲೋಭನೆಗಳನ್ನು ಹೇಗೆ ಎದುರಿಸಬೇಕು ಎಂದು ನಮಗೆ ಸಹಾಯ ಮಾಡುತ್ತದೆ. ಸಂತ ಫ್ರಾನ್ಸಿಸ್ ಡಿಸೇಲ್ಸ್ ಅವರು ಒಂದು ಘಟನೆಯನ್ನು ವಿವರಿಸುತ್ತಾರೆ. ಒಂದು ಸಲ ಅವರು ಜೇನುಗೂಡುಗಳ ಬಳಿ ನಿಂತಿದ್ದರು. ಕೆಲವು ಜೇನುನೊಣಗಳು ಅವರ ಮುಖದ ಮೇಲೆ ಹಾರಿದವು. ಅವರು ತಮ್ಮ ಕೈಯನ್ನು ಎತ್ತಿ ಅವುಗಳನ್ನು ಒರೆಸಲು ಯತ್ನಿಸಿದರು. ಹಾಗೆ ಮಾಡಬೇಡಿ ಎಂದು ಒಬ್ಬ ರೈತ ಅವರಿಗೆ ಹೇಳಿದನು. ಭಯಪಡಬೇಡಿ ಮತ್ತು ಅವುಗಳನ್ನು ಮುಟ್ಟಬೇಡಿ, ಅವು ನಿಮ್ಮನ್ನು ಕಚ್ಚುವುದಿಲ್ಲ. ಆದರೆ ನೀವು ಅವುಗಳನ್ನು ಮುಟ್ಟಿದರೆ ಅವು ನಿಮ್ಮನ್ನು ಕಚ್ಚುತ್ತವೆ ಎಂದನು. ಸಂತರು ಆ ರೈತನ ಮಾತನ್ನು ನಂಬಿದರು. ಯಾವ ಜೇನುನೊಣಗಳು ಅವರನ್ನು ಕಚ್ಚಲಿಲ್ಲ. ಸಂತರು ತಮಗಾದ ಆ ಬುದ್ಧಿವಂತಿಕೆಯ ಅನುಭವವನ್ನು ನಾವು ನಂಬಲು ಆಹ್ವಾನಿಸುತ್ತಾರೆ. ಪ್ರಲೋಭನೆಗಳಿಗೆ ಹೆದರಬೇಡಿ, ಅವುಗಳನ್ನು ಮುಟ್ಟಬೇಡಿ, ಅವು ನಿಮಗೆ ಹಾನಿ ಮಾಡುವುದಿಲ್ಲ ಎಂದು. ಪ್ರಿಯರೇ, ಈ ತಪಸ್ಸು ಕಾಲವು ನಮ್ಮೆಲ್ಲರಿಗೆ ಅರ್ಥಪೂರ್ಣ ಮತ್ತು ಪರಿವರ್ತನೆಯ ಸಮಯವಾಗಲಿ ಎಂದು ದೇವರ ಆಶೀರ್ವಾದಕ್ಕಾಗಿ ಬೇಡೋಣ. ಹಾಗೆಯೇ ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.